ನೋಡಿ, ನಾನು ಇವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಇದು ಹಳಸಿನಕಾಯಿ ಟೈಪ್ ಇದೆ ಏನೋ, ಇದಕ್ಕೆ ಜೀ ಗುಜ್ಜೆ ಅಂತಾರಂತೆ. ನೋಡಿ, ಇದ್ರದ್ದು ಇವತ್ತು ಬಜ್ಜಿ ಮಾಡ್ತಾ ಇದ್ದಾಳೆ. ನೋಡಿ, ಎಷ್ಟು ಚೆನ್ನಾಗಿದೆ ಟೇಸ್ಟು, ಆಲೂಗೆಡ್ಡೆ ಬಜ್ಜಿ ಥರನೇ ಇದೆ. ನೋಡಿ, ಬೇಯ್ತಾ ಇದೆ ನೋಡಿ. ಎಂಥದ್ದು ಇದಕ್ಕೆ ಏನಂತಾರೆ?
ಜೀ ಗುಜ್ಜೆ, ಜೀ ಗುಜ್ಜೆ.
ಹಳಸಿನಕಾಯಿ ಟೈಪ್ ಇದೆ.
ಈಗ ಆಫ್ ಮಾಡಿದೀಯ ಅಂತದು ಎಲ್ಲ ಇರೋದು ಕಾಯಿ ಶಾಂತಮ್ಮ ಕೊಟ್ಟಿತ್ತು ಅವತ್ತು. ಇದರಲ್ಲಿ ಜಾಸ್ತಿ.
ನೋಡಿ, ಇದು ಬೋಂಡದ ಹಿಟ್ಟು, ಕಡಲೆ ಹಿಟ್ಟು, ಒಂಚೂರು ಅಕ್ಕಿ ಹಿಟ್ಟು, ಅಚ್ಕಾರ ಪುಡಿ, ಒಂಚೂರು ಸೋಡಾ, ಇಷ್ಟು ಹಾಕಿ ಹಿಟ್ಟು ಕಲಸ್ಕೊಂಡಿರೋದು. ಇದು ಮಾಡಿರೋದು ನೋಡಿ, ಅದು ಜೀ ಗುಜ್ಜೆದು. ನೋಡಿ, ದಡ್ಡಿ ಪತ್ರೆನೂ ಇಟ್ಟಿದ್ದಾಳೆ ಅದರಲ್ಲೂ ಮಾಡೋಕ್ಕೆ. ಆಗಿದೆ ಅನ್ಸತ್ತೆ ಅಲ್ವಾ?
ಬಿಡು.
ಆಗಿದೆ.
ಆಫ್ ಮಾಡು. ಈ ಕಡೆ.
ಸಖತ್ತಾಗಿ ಕಾಣಿಸ್ತಿದೆ ಕಲರ್ ಅಲ್ವಾ? ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಒಂದು ಇವಾಗ ತಿಂತೀನಿ. ಹೌದು, ಟೇಸ್ಟ್ ಸಖತ್ತಾಗಿದೆ. ನೀವು ಮನೇಲಿ ಜೀ ಗುಜ್ಜೆದು ಬಜ್ಜಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರತ್ತೆ.